ಇದಕ್ಕ ಇದ್ರ ಬಾಜುನ ನಾವ್ ಈ ಗಿಡ ಹಚ್ಚಬೇಕು. ಹಚ್ಚಿದ್ರ ಇದ್ರಲಿಂದ ಇದಕ್ಕ ಹೋಸ್ಟ್ ಸಿಕ್ಕಂಗ ಆಗುತ್ತ ಈ ಗಿಡಕ್ಕ. ಇದು ಇನಿಷಿಯಲ್ ಡೇಸ್ ಒಳಗ ನಿಮ್ಗ ಪ್ರೈಮರಿ ಹೋಸ್ಟ್ ಆಗಿ ವರ್ಕ್ ಮಾಡತೈತಿ. ಇನ್ನ ಪರ್ಮನೆಂಟ್ ಹೋಸ್ಟ್ ಆಗಿ ಯಾವ ವರ್ಕ್ ಮಾಡ್ತಾವು ಅದನ್ನೆಲ್ಲ ತಿಳ್ಕೊಂಬರೋಣಂತ ಬರ್ರಿ. ಇದು ತಳಿ ಬಂದು ಕ್ರಿಕೆಟ್ ಬಾಲ್ ಅಂತ ಸಿಗುತ್ತ, ಆ ತಳಿ ನಾವ್ ಆಯ್ಕೆ ಮಾಡ್ಕೊಂಡಿವಿ. ನಮ್ಗ ನಾವ್ ಹಚ್ಚಿಲ್ಲ ಅಂದ್ರುನು ಪ್ರಕೃತಿ ನ್ಯಾಚುರಲ್ ಆಗಿ ಪಕ್ಷಿಗಳ ಮುಖಾಂತರ ನಮ್ಗ ಈ ಗಿಡಗಳನ್ನ ಇಲ್ಲಿ ಕೊಡತೈತಿ. ಎಲ್ಲಾರ್ಗು ನಮಸ್ಕಾರ ರೀ. ಮತ್ತೆ ನಿಮ್ಮೆಲ್ಲಾರ್ಗು ಈ ವಿಡಿಯೋಕ welcome ಹೇಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಲಾಸ್ಟ್ ವಿಡಿಯೋಗ ನಿಮ್ಗೆಲ್ಲಾರ್ಗು ಹೇಳ್ದಂಗ ಶ್ರೀಗಂಧದ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ. ಶ್ರೀಗಂಧಕ್ಕೆ ಬೇಕಾಗಿರುವಂತ ಹೋಸ್ಟ್ ಪ್ಲಾಂಟ್ಸ್ ಬಗ್ಗೆ ಈ ವಿಡಿಯೋದಾಗ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದೆ. ಲಾಸ್ಟ್ ವಿಡಿಯೋ ಒಳಗ ಸಿಕ್ಕಿರೋ ಮಾಹಿತಿ ಇಷ್ಟ ಆಗೈತಿ ಅನ್ಕೊಂತೀನಿ. ಇನ್ನೂ ಯಾರ್ಯಾರು ಆ ವಿಡಿಯೋ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಹೋಗ ವಿಡಿಯೋ ಲಿಂಕ್ ಇರುತ್ತೆ, ಹೋಗಿ ಆ ವಿಡಿಯೋನ ನೋಡ್ರಿ. ಅಂದ್ರ ನಿಮ್ಗ ಸಂಪೂರ್ಣವಾದ ಮಾಹಿತಿ ಅರ್ಥ ಆಗತ್ತ. ವಿಡಿಯೋ ಕಂಟಿನ್ಯೂಯೇಷನ್ ಏನೈತಿ, ಏನ್ ಹೇಳತ್ತಾರ ಅನ್ನೋದು ತಿಳಿತೈತಿ. ಇನ್ಯಾಕ್ ತಡ ಮಾಡೋಣಂತ ಬರ್ರಿ, ಇವತ್ತಿನ ವಿಡಿಯೋ ಶುರು ಮಾಡೋಣಂತ. ಹೇಳ್ದಂಗ ಲಾಸ್ಟ್ ವಿಡಿಯೋ ಒಳಗ ಶ್ರೀಗಂಧಕ್ಕ ಇನಿಷಿಯಲ್ ಡೇಸ್ ಒಳಗ ಚೊಗಚಿ ಗಿಡ ಬಾಳ ಸಪೋರ್ಟ್ ಮಾಡತ್ತ ಅಂತ ಹೇಳಿದ್ದೆ. ಇಲ್ಲೈತಲ್ಲ ನೋಡ್ರಿ, ಇದ ಚೊಗಚಿ ಗಿಡ. ಬರ್ರಿ, ಅದ್ರ ಬಾಜು ಇಲ್ಲೇ ನಿಮಗ ಒಂದ್ ಸಣ್ಣದ ಗಂಧದ ಗಿಡ ಐತಿ. ಅದ್ರ ಒಳಗ ಆಲ್ರೆಡಿ ಅದ್ರದ್ದು ಗ್ರೀನ್ ಆಮೇಲೆ ಎಲಿದ ಲೆಂತ್ ನೋಡಿದ್ರೆ ನಿಮ್ಗ ಗೊತ್ತಾಗತ್ತ, ಸೊ ಅದು ಎಷ್ಟ್ ಹೆಲ್ದಿ ಐತಿ ಅನ್ನೋದು. ಸೊ ಈ ರೀತಿ ನಮ್ಗ ಇನಿಷಿಯಲ್ ಡೇಸ್ ಒಳಗ ಇದ್ರ ಪಕ್ಕಕ್ಕ ನಾವ್ ಇದನ್ನ ಹಾಕೋದ್ರಿಂದ ಅದಕ್ಕ ಲಘುನ ಬೇರ್ ಸಿಗುತ್ತ. ಅದಕ್ಕ ಬೇಕಾಗಿರೋ ಪೋಷಕಾಂಶಗಳನ್ನ ಬೇರೆ ಗಿಡದ ಬೇರ್ನ ಜೊತೆಯಿಂದನ ತಗೊಳೋದ್ರಿಂದ ಸೊ ಇದಕ್ಕ ಇದ್ರ ಬಾಜುನ ನಾವ್ ಈ ಗಿಡ ಹಚ್ಚಬೇಕು. ಹಚ್ಚಿದ್ರೆ ಇದ್ರಲಿಂದ ಇದಕ್ಕ ಹೋಸ್ಟ್ ಸಿಕ್ಕಂಗ ಆಗತ್ತ ಈ ಗಿಡಕ್ಕ. ಆಮೇಲೆ ಆಫ್ಟರ್ ಲಾಂಗ್ ಟೈಮ್ ನಿಮ್ಗ ಇಯರ್ಸ್ ಟು ಗೋ ಹೋದಂಗ ಸಮ್ ಡಿಸ್ಟೆನ್ಸ್ ಹೋಗ ಅಲ್ಲೆಲ್ಲಾ ಹಣ್ಣಿನ ಗಿಡ ಅವೆಲ್ಲ ಇರ್ತಾವು. ಅವು ಎಲ್ಲ ಬೆಳೆದು ಇದು ಎಲ್ಲ ಬೆಳೆದಾಗ ಎರಡು ಗಿಡದ ಬೇರ್ಗಳು ಕೂಡ್ಕೊಂಡು ಅವಾಗ ಪರ್ಮನೆಂಟ್ ಹೋಸ್ಟ್ ಆಗಿ ಹಣ್ಣಿನ ಗಿಡಗಳು ವರ್ಕ್ ಮಾಡ್ತಾವು. ಅಲ್ಲಿ ಮಟ್ಟ ಇನಿಷಿಯಲ್ ಡೇಸ್ ಒಳಗ ಇದೇ ಹೋಸ್ಟ್ ಆಗಿ ವರ್ಕ್ ಮಾಡುತ್ತ. ಸೊ ಇನ್ನ ನಿಮಗ ಚೊಗಚಿ ಗಿಡ ಬ್ಯಾಡಪ್ಪ ಹೋಸ್ಟ್ ಆಗಿ ಇನಿಷಿಯಲ್ ಡೇಸ್ ಒಳಗಂದ್ರ ನೀವು ತೊಗರಿನೂ ಆಯ್ಕೆ ಮಾಡ್ಕೋಬಹುದು. ಬಟ್ ನಮ್ ಬಿ ಸಿ ಸಾಯಿಲ್ ಒಳಗ್ ನಾವು ತೊಗರಿನ ಫಸ್ಟ್ ಇನಿಷಿಯಲ್ ಡೇಸ್ ಒಳಗ್ ನಾ ಹಾಕದಾಗ ಏನಾಗಿತ್ತು ಅಂದ್ರ ತೊಗರಿಗೆ ಕರೆ ಇರಿಬಿ ಜಾಸ್ತಿ ಹತ್ತವು. ಕರೆ ಇರಿಬಿ ಬಹಳಷ್ಟು ಹತ್ತೋದ್ರಿಂದ ಭೂಮಿನ ಲೂಸ್ ಮಾಡಕತ್ತು. ಭೂಮಿ ಲೂಸ್ ಮಾಡಕತ್ತತ್ಲೆ ಈ ಗಿಡಗಳೆಲ್ಲಾನು ಬಗ್ ಗಾಳಿ ಫೋರ್ಸಿಗೆ ಬಗ್ಗಾಕತ್ತಿದ್ವು. ಹಂಗಾಗಿ ನಾವು ತೊಗರಿನ ಬ ಕಟಾವ್ ಮಾಡಿದ್ವಿ, ಕಟ್ ಮಾಡಿ ಚೊಗಚಿ ಹಾಕಿದ್ವಿ. ಚೊಗಚಿ ಒಳಗ್ ಮಾತ್ರ ನಮಗ್ ಅನ್ಕೊಂಡಂಗ ರಿಸಲ್ಟ್ ಚಲೋ ಬರತೈತಿ. ಹಂಗಾಗಿ ಇದು ನಾವು ಕಂಟಿನ್ಯೂ ಆಗಿ ಚೊಗಚಿನ ಯೂಸ್ ಮಾಡತ್ತೀವಿ. ಇನ್ನ ಇದು ಇನಿಷಿಯಲ್ ಡೇಸ್ ಒಳಗ ನಿಮ್ಗ ಪ್ರೈಮರಿ ಹೋಸ್ಟ್ ಆಗಿ ವರ್ಕ್ ಮಾಡತೈತಿ. ಇನ್ನ ಪರ್ಮನೆಂಟ್ ಹೋಸ್ಟ್ ಆಗಿ ಯಾವ ವರ್ಕ್ ಮಾಡ್ತಾವು ಅದನ್ನೆಲ್ಲ ತಿಳ್ಕೊಂಬರೋಣಂತ ಬರ್ರಿ. ಸೊ ನಾವು ಗಂಧದ ಗಿಡಕ್ಕ ಪರ್ಮನೆಂಟ್ ಹೋಸ್ಟ್ ಆಗಿ ಆಯ್ಕೆ ಮಾಡ್ಕೊಂಡಿರುವಂತ ಗಿಡಗಳೊಳಗ ಒಂದನೇದ್ದು ಪ್ಯಾರ್ಲ್ ಗಿಡ, ಸೀಬೆ ಅಂತ ಏನ್ ಕರಿತೀವಿ ಇದ. ಈ ಗಿಡನು ಮುಂದ ಫ್ಯೂಚರ್ ಒಳಗ ಈ ಗಿಡ ಒಂಥರ ಜವಾರಿ ಇದ್ದಂಗ, ಲಘುನ ಒಣಗಂಗಿಲ್ಲ. ಹಂಗಾಗಿ ಈ ಗಿಡನ ಆಯ್ಕೆ ಮಾಡ್ಕೊಂಡಿವಿ. ಇದು ನಾವು ಆಯ್ಕೆ ಮಾಡ್ಕೊಂಡಿರುವಂತ ಪ್ಯಾರ್ಲ್ ಗಿಡದ ತಳಿ ಬಂದು ತೈವಾನ್ ಪಿಂಕ್ ಅಂತ ಹೇಳಿ. ಹಣ್ಣು ಮಾತ್ರ ಭಾರಿ ಸ್ವೀಟ್ ಬರುತ್ತ, ಆಮೇಲೆ ಹಣ್ಣು ಪಿಂಕ್ ಬರುತ್ತಿದೆ. ಇದು ಒಂದ್ ರೀತಿ ಬಹಳ ಚಲೋ ಹೋಸ್ಟ್ ಆಗಿ ವರ್ಕ್ ಮಾಡುತ್ತ. ಆಮೇಲೆ ಈ ಈ ಗಿಡನ ಬೆಳೆಸುವಂತ ವಿಧಾನನು ಬಹಳ ತಿಳ್ಕೊಬೇಕು. ಎಷ್ಟೋ ಜನ ಇವತ್ತಿಲ್ದ ಮಾಡರ್ನ್ ಕೃಷಿ ಒಳಗ ತೈವಾನ್ ಪಿಂಕ್ ಗಿಡ ಆಗಿರ್ಬೋದು ಅಥವಾ ಯಾವ್ದೋ ಒಂದ್ ಸೀಬೆ ಕೃಷಿ ಮಾಡಾಕತ್ರನು ಎಲ್ಲಾರು ಪ್ರೂನಿಂಗ್ ಮೆಥಡ್ ಒಳಗ ಸೀಬೆ ಬೆಳ್ಯಾಕತ್ತಾರ. ಪ್ರೂನಿಂಗ್ ಮಾಡೋದ್ರಿಂದ ಬ್ರಾಂಚಸ್ ಎಲ್ಲಾ ಕೆಳಗ ಸಿಗ್ತಾವು, ಹಣ್ಣುಗಳು ಜಾಸ್ತಿ ಬಿಡ್ತಾವು ಅಂತೇಳಿ ಪ್ರೂನಿಂಗ್ ಮಾಡಾಕತ್ತಾರ. ಪ್ರೂನಿಂಗ್ ಸಿಸ್ಟಮ್ ಒಳಗ ನಾವ್ ಮಾಡಿದ ಎರರ್ನು ನಿಮಗ್ ಹೇಳ್ಬೇಕಾಗತ್ತ. ಪ್ರೂನಿಂಗ್ ಸಿಸ್ಟಮ್ ಒಳಗ ಎನಿ ಕಂಡೀಷನ್ ನೀವು ಏನೇ ಇದ್ರು ಕಟರ್ ಅಂತ ಬರುತ್ತ. ಆ ಕಟರ್ ಇಂದ ಮಾತ್ರ ಬ್ರಾಂಚಸ್ ನ ತೆಗಿಬೇಕು. ಬ್ರಾಂಚಸ್ ಯಾವಾಗ ತೆಗಿಬೇಕಪ್ಪ ಅಂದ್ರ ಒಂದ್ಸತ ನಿಮಗ್ ಕಂಪ್ಲೀಟ್ ಆಗಿ ಈಲ್ಡ್ ಬಂತು ಅಂದ್ರ ಈಲ್ಡ್ ಮುಗಿದ್ಮೇಲೆ ಅವಾಗ ನಾವು ಕಟರ್ ಇಂದ ಎಲ್ಲಾ ಬ್ರಾಂಚಸ್ ನು ತಕೊಂತೀವಿ. ಮೇನ್ ಇದೊಂದ್ ಬಡ್ಡಿ ಬಿಟ್ಟು ಇವೆಲ್ಲಾ ಬ್ರಾಂಚಸ್ ನು ತೆಗ್ದಿರ್ತೀವಿ. ಅವಾಗ ತೆಗದ್ರ ರಿಟರ್ನ್ ಅದು ಮತ್ತ ಒಂದ್ ಹದಿನೈದ್ ದಿನ ಆದ್ಮೇಲೆ ಚಿಗುರು ಚಾಲೂ ಆಗುತ್ತ. ಪೇರ್ಲ ಚಿಗುರು ಚಾಲೂ ಆದಾಗ ಚಿಗುರ್ ಜೊತೆಗೆ ಅದು ಹೂವು ಕಾಯಿ ಹಿಡ್ಕೊಂಡ್ ಬರುತ್ತ. ಆದ್ರ ನಾವು ಲಾಸ್ಟ್ ಟೈಮ್ ಏನ್ ತಪ್ಪು ಮಾಡಿದ್ವಿ ಅಂದ್ರ ಕೂಲಿ ಕಾರ್ಮಿಕರ ತೊಂದ್ರೆಯಿಂದ ನಾವು ಆ ಬೇರೆಯವ್ರನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಂಬಂದಾಗ ಅವರು ಕುರ್ಚಿಗೆ ಅಂತ ಹೇಳಿ ಬರುತ್ತಲ್ಲ, ಆ ಕುರ್ಚಿಗಿಂದ ಹೆಂಗ್ ಬೇಕ್ ಹಂಗ ಕಟಾವ್ ಮಾಡಿದ್ರು. ಕಟ್ ಮಾಡಿದ್ಕ ಗಿಡ ಎಲ್ಲಾನು ಇವತ್ತ ಒಂಥರ ನಂಜಾದಂಗ ಆಗ್ಬಿಟ್ಟವು. ಇಲ್ಲೆಲ್ಲಾ ನಿಮಗ ಕಾಣಿಸ್ಬೋದು ನೋಡ್ರಿ. ಈ ಕಡೆ ಬಾಯ್ಲಿ. ಈಗ ಆಲ್ರೆಡಿ ನಾನು ಇವನ್ನೆಲ್ಲ ನಂಜಾಗಿದ್ದನು ಕಟ್ ಮಾಡಿ ಒಂದ್ ಲೆವೆಲ್ಗೆ ಇದು ಮಾಡೀನಿ, ಎಲ್ಲ ಇವೆಲ್ಲ ಕಟ್ ಆಗಿ ಕಟ್ ಮಾಡೀನಿ. ಈಗ ಹೊಳ್ಳಿ ಹೊಸ ಚಿಗುರ್ ಬರತೈತಿ. ಒಂದ್ ವೇಳೆ ನೀವ್ ಏನಾರ ಅದನ್ನ ಕಂಟಿನ್ಯೂ ಮಾಡ್ಲಾರ್ದ ಹಂಗ ಬಿಟ್ರಿ ಅಂದ್ರ ಗಿಡಗಳೆಲ್ಲ ಡೆಡ್ ಹಾಕೊಂತ ಹೋಗ್ತಾವು. ಬಹಳಷ್ಟ್ ಗಿಡ ಒಂದ್ ಬೆರಳೆಣಿಕೆ ಒಳಗ್ ನಮ್ಮೂ ಗಿಡ ಹೋದ್ವು. ಅದಾಗುತ್ಲೆ ನಾವು ಕ್ಲಿಯರ್ ಮಾಡ್ಕೊಂಡ್ ಬಂದಾಗ ಈಗ ಗಿಡಗಳು ಹಿಂಗ್ ಬರಾಕತ್ತಾವು. ಸೊ ಪ್ರೂನಿಂಗ್ ಮೆಥಡ್ ಒಳಗ ಗಿಡಗಳನ್ನ ಕ ಬೆಳೆಸ್ತೀರಿ ಅಂದ್ರ ಕಟರಿಂದನ ನೀವು ಯೂಸ್ ಮಾಡ್ಕೋಬೇಕಾಗತ್ತ.
ಹಂಗಾದ್ರ ಎರಡನೇ ಗಿಡ ನಾವ್ ಆಯ್ಕೆ ಮಾಡ್ಕೊಂಡಿರುವಂತದ್ದು ಪರ್ಮನೆಂಟ್ ಹೋಸ್ಟ್ ಆಗಿ ಬೇಕು ಅಂದ್ರ ಎರಡನೇದ್ದು ನಿಂಬೆ ಆಯ್ಕೆ ಮಾಡ್ಕೊಂಡಿವಿ. ಆಮೇಲೆ ಮ್ಯಾಕ್ಸಿಮಮ್ ಗಿಡ ನಾವು ಕಸಿ ಮಾಡ್ಕೊಂಡಿದ್ವಿ ತಗೊಂಬಂದಿದ್ವಿ, ಯಾಕಂದ್ರ ಸ್ವಲ್ಪ ಲಘು ಈಲ್ಡ್ ಕೊಳ್ಳಿ ಅಂತ ಹೇಳಿ. ಬಟ್ ನಮಗೇನ್ ಆ ರೇಂಜಿಗೆ ನಾವ್ ಅನ್ಕೊಂಡಂಗ್ ಲಘು ಈಲ್ಡ್ ಏನ್ ಬಂದಿಲ್ಲ, ಬಟ್ ಗಿಡಗಳ ಗ್ರೋತ್ ಮಾತ್ರ ಚಲೋ ಐತಿ. ಎರಡನೇ ಗಿಡ ನಿಂಬೆ ಅಂತ ಬಂದಾಗ ನಿಂಬೆನೂ ಇವಾಗ ನಿಮ್ಗ ಒಳ್ಳೇದಾಗಿ ಒಂದ್ ಮರ ಆಗಿ ಬ- ಬೆಳಿತೈತಿ. ಮರ ಅಂದ್ರ ಶ್ರೀಗಂಧದಕಿನ ಹೈಟ್ ಹೋಗಂಗಿಲ್ಲ. ಯಾವಾಗ್ಲೂ ನಾವು ಶ್ರೀಗಂಧಕ್ಕ ಚಾಯ್ಸ್ ಮಾಡುವಂತ ಹೋಸ್ಟ್ ಪ್ಲಾಂಟ್ಸ್ ಮೇನ್ ಆಗಿ ನೋಡ್ಬೇಕಾಗಿದ್ದ ಇದು. ಶ್ರೀಗಂಧದಕಿನ ಎತ್ತರವಾಗಿ ಯಾವ್ದೂ ಬೆಳಿಬಾರ್ದು. ಯಾಕಂದ್ರ ಶ್ರೀಗಂಧ ಆಫ್ಟರ್ ಲಾಂಗ್ ಟೈಮ್ ನೀವು ಹೋದ್ರಿ ಅಂದ್ರ ಹಾರ್ಟ್ವುಡ್ ಸ್ಟಾರ್ಟ್ ಆತಂದ್ರ ಸ್ಟ್ರೆಸ್ ಒಳಗ್ ಬೆಳಿಬೇಕಾಗಿರುತ್ತ. ನೀವು ಮ್ಯಾಲೆ ಅದು ಇದ್ರಕಿನ ಮ್ಯಾಲೆ ಹೋತು ಅಂದ್ರ ಅವಾಗ ಅದಕ್ಕ ನೆರಳು ಬೀಳಾಕತ್ತಂದ್ರ ಅದ್ರೊಳಗ ಹಾರ್ಟ್ವುಡ್ ಸ್ಟಾರ್ಟ್ ಆಗಂಗಿಲ್ಲ. ಹಂಗಾಗಿ ನಾವ್ ಯಾವ್ದ ಗಿಡ ಸೆಲೆಕ್ಟ್ ಮಾಡ್ಕೊಂಡ್ರುನು ಅದಕ್ಕಿಂತ ಕೆಳಗಿರುವಂತ ಗಿಡಗಳನ್ನ ನಾವು ಸೆಲೆಕ್ಟ್ ಮಾಡ್ಬೇಕಾಗತ್ತ. ಆಮೇಲೆ ಇದ್ರ ಎಲ್ಲವೂ ಸಾದಾ ಇರಲ್ಲ, ಬಡ್ಡಿ ಎಲ್ಲ ಬಲ್ಕೊಂತ ಹೋಗ್ತಾವು. ಸೊ ಇವು ಒಂಥರ ಗಿಡಗಳ ಜಾತಿನ ಇರೋದ್ರಿಂದ ಎತ್ತರ ಬೆಳಿತಾವು. ಬಟ್ ಇದು ಶ್ರೀಗಂಧದಕಿನ ಹೈಟ್ ಹೋಗಲ್ಲ. ಆಮೇಲೆ ಇದಕ್ಕ ಒಳ್ಳೆ ರೀತಿಯಾಗಿ ಹೋಸ್ಟ್ ಆಗಿ ವರ್ಕ್ ಮಾಡುತ್ತ. ಮೂರನೇ ಪ್ಲಾಂಟ್ ಬಂದು ಬೆಟ್ಟದ ನೆಲ್ಲಿಕಾಯಿನ ಆಯ್ಕೆ ಮಾಡ್ಕೊಂಡಿವಿ. ಬೆಟ್ಟದ ನೆಲ್ಲಿಕಾಯಿನೂ ನಿಮಗ್ ಗೊತ್ತು, ಇವತ್ತ ಆಯುರ್ವೇದಿಕ್ ಮೆಡಿಸಿನ್ ಒಳಗ ನಿಮಗ ಬಾಳ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಹಣ್ಣಾಗೈತಿ. ಇದು ಸೀಸನಲ್ ಫ್ರೂಟ್ ಐತಿ, ವರ್ಷಕ್ ಒಂದ್ ಸತ ಬಿಡುತ್ತ. ಬಟ್ ನಿಮ್ಗ ಆಯುರ್ವೇದಿಕ್ ಇಂದ ಬಾಳ ಚಲೋ. ಆಮೇಲೆ ನಮ್ದು ಮೇನ್ ಥಾಟ್ ಇರೋದು ಶ್ರೀಗಂಧಕ್ ಹೋಸ್ಟ್ ಆಗ್ಬೇಕಂದ್ರ ಇದು ಒಂಥರ ಗ- ಮರದ ಜಾತಿ ಐತಿ, ಶ್ರೀಗಂಧಕ್ಕ ಒಳ್ಳೆ ಹೋಸ್ಟ್ ಆಗಿ ವರ್ಕ್ ಆಗುತ್ತ. ನಿಮಗ್ ನಾಳೆ ಅದು ಪೋಷಕಾಂಶಗಳನ್ನ ಹೀರ್ಕೊಳಕತ್ತ ಅಂದ್ರ ಕೆಲವೊಂದಿಷ್ಟು ಗಿಡಗಳು ಸಾ ಚಾಯ್ಸಿಂಗ್ ಒಳಗ್ ಹೋದ್ವಿ ಅಂದ್ರ ಅವೆಲ್ಲಾ ಒಣಗ್ ಹೋಗ್ತಾವು. ಫಾರ್ ಎಕ್ಸಾಂಪಲ್ ದಾಳಂಬ್ರಿ ಜೊತೆ ಎಷ್ಟೋ ಜನ ಶ್ರೀಗಂಧ ಮಾಡಿದವ್ರು ಇವತ್ತ ಅದ್ರದ್ದು ಗಿ- ಗಂಧ ಬೆಳೆದಂಗೆಲ್ಲ ದಾಳಂಬ್ರಿ ಒಣಕೊಂತ ಬಂದು ದಾಳಂಬ್ರಿ ಎಲ್ಲ ಒಣಗಿ ಬಿಟ್ಟೈತಿ. ಈಗ ಅದಕ್ಕ ಹೋಸ್ಟ್ ಸಿಕ್ಕಿರಂಗಿಲ್ಲ, ಮತ್ತ ಅವ್ರು ತಳವಾಗಿಂದ ಹೊಸದಾಗ್ ಹೋಸ್ಟ್ ಹಾಕ್ಬೇಕಾಗತ್ತ. ಸೊ ಹಂಗಾಗಿ ನಾವು ಹೋಸ್ಟ್ ಸೆಲೆಕ್ಟ್ ಮಾಡೋದು ಬಾಳ ಇಂಪಾರ್ಟೆಂಟ್ ಇರುತ್ತ. ಬೆಟ್ಟದ ನೆಲ್ಲಿಕಾಯಿನೂ ನಮಗ್ ಬಾಳ ಚಲೋ ಆಗಿ ಹೋಸ್ಟ್ ಆಗಿ ವರ್ಕ್ ಮಾಡುತ್ತ. ಆಮೇಲೆ ಇದು ನಾವು ಅರಣ್ಯ ಅರಣ್ಯ ಅಂತ ಯೋಚನೆ ಮಾಡಿದಾಗ ಅರಣ್ಯದ ಫೀಲ್ ಮಾತ್ರ ಭಾರಿ ಚಲೋ ಕೊಡುತ್ತ. ಆಮೇಲೆ ನಮಗ ಆಯುರ್ವೇದಿಕ್ ಆಗಿ ಮೆಡಿಸಿನಲ್ ವ್ಯಾಲ್ಯೂ ಇರ್ತಕ್ಕಂತ ಪ್ಲಾಂಟ್ ಇದಾಗೈತಿ.
ಹಂಗಾದ್ರ ನಾಲ್ಕನೇ ಗಿಡ ಬಂದು ನಮ್ದು ಚಿಕ್ಕುನ ಆಯ್ಕೆ ಮಾಡ್ಕೊಂಡಿವಿ. ಇದ್ರದ್ದು ತಳಿ ಬಂದು ಕ್ರಿಕೆಟ್ ಬಾಲ್ ಅಂತ ಸಿಗುತ್ತ, ಆ ತಳಿ ನಾವ್ ಆಯ್ಕೆ ಮಾಡ್ಕೊಂಡಿವಿ. ಚಿಕ್ಕುನು ಒಳ್ಳೆ ಈಲ್ಡ್ ಕೊಡುತ್ತ. ಆಮೇಲೆ ಈ ಹಣ್ಣು ಮಾತ್ರ ಬಹಳ ಸ್ವೀಟ್ ಐತಿ ತಿಂದಿರೋ ಪ್ರಕಾರ. ಹಂಗಾಗಿ ಇದೂನು ನಮಗ ಇವತ್ತಿಗೆ ಒಳ್ಳೆ ಗ್ರೋತ್ ಬೆಳೆಯಾಕತೈತಿ. ಶ್ರೀಗಂಧದ ಜೊತೆ ಮಾತ್ರ ಇದು ವೀಕ್ ಅನ್ಸಾಕತ್ತಿಲ್ಲ, ಇದು ಚಲೋತ್ನಾಗ ಬೆಳೆಯಾಕತೈತಿ. ಹಂಗಾದ್ರೆ ಈ ಗಿಡನು ನಮಗ ಶ್ರೀಗಂಧಕ್ಕ ಒಳ್ಳೆ ಪೋಷಕಾಂಶ ನೀಡುವಂತ ಗಿಡ ಅಂತೇಳಿ ಪ್ರೂವ್ ಆಗಕತೈತಿ. ಹಂಗಾರ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋಂತ ಹೋಸ್ಟ್ ಪ್ಲಾಂಟ್ ಐದನೇದ್ದು ಅಂದ್ರ ನೇರಳೆನ ಆಯ್ಕೆ ಮಾಡ್ಕೊಂಡಿವಿ. ಜಂಬೂ ನೇರಳೆ ನಾವು ಆಯ್ಕೆ ಮಾಡ್ಕೊಂಡಿರೋದು. ಇದು ಕೂಡ ನಿಮಗ ಒಂದ್ ಒಳ್ಳೆ ಉತ್ಪನ್ನ ತಂದ್ ಕೊಡುತ್ತ, ಅದ್ರ ಜೊತೆಗೆ ಶ್ರೀಗಂಧಕ್ಕ ಒಂದ್ ಒಳ್ಳೆ ಹೋಸ್ಟ್ ಆಗಿ ವರ್ಕ್ ಮಾಡುತ್ತ. ಇವತ್ತ ನಿಮ್ಗೆ ಆಲ್ರೆಡಿ ನೋಡಿರ್ಬೋದು ನೇರಳೆಗೆ ಎಷ್ಟು ಡಿಮ್ಯಾಂಡ್ ಐತಿ ಅನ್ನೋದು. ಸೀಸನಲ್ ಕ್ರಾಪ್ ಆದ್ರೂನು ಕೂಡ ಸೀಸನ್ ಒಳಗ ಈ ಹಣ್ಣಿಗೆ ಎರಡ್ನೂರಿಂದ ಮುನ್ನೂರು ರೂಪಾಯಿ ಕೆಜಿ ಹಣ್ಣು ಸಿಗುತ್ತ. ಅಷ್ಟು ಅಲ್ದನ ನಿಮಗ ವರ್ಷ ಪೂರ್ತಿ ಇದ್ ಹಣ್ಣು ಇರ್ಲಾರ್ದಕ್ಕ ಅದ್ರ ಬೀಜದಿಂದನೂ ಬೈ ಪ್ರಾಡಕ್ಟ್ ಆಗಿ ಪೌಡರ್ ಮಾಡಿ ಡಯಾಬಿಟಿಸ್ ಪೇಷಂಟ್ಸಿಗೆ ಇವತ್ತ ಒಂದ್ ಒಳ್ಳೆ ರೇಟಿಗೆ ಮಾರಾಕತ್ತಾರ. ಹಂಗಾಗಿ ರೈತರಿಗೆ ಇದೊಂದ್ ಒಳ್ಳೆ ಚಾಯ್ಸ್ ಆಗಿರುತ್ತ. ನಿಮಗ್ ಒಂದ್ ಗಿಡದಿಂದ ಮಿನಿಮಮ್ ಐವತ್ತ ಕೆಜಿ ಹಣ್ಣು ಬಂದೈತಂದ್ರುನು ನಿಮ್ಗ್ ಒಂದ್ ಒಳ್ಳೆ ಉತ್ಪನ್ನ ಬರುತ್ತ. ಹಂಗಾಗಿ ಇದನ್ನು ನೀವು ಆಯ್ಕೆ ಮಾಡ್ಕೋಬಹುದು. ಶ್ರೀಗಂಧಕ್ಕ ನಾವ್ ಹಾಕಿರುವಂತ ಹೋಸ್ಟ್ ಪ್ಲಾಂಟ್ಸ್ ನ ನಿಮಗ ತೋರ್ಸಿದ್ವಿ. ಇನ್ನ ನ್ಯಾಚುರಲ್ ಆಗಿ ನಮಗ ಭಾರಿ ಬೆಸ್ಟ್ ಆಗಿ ಸಿಗುವಂತದಂದ್ರ ಬೇನ್ ಗಿಡ. ಎಷ್ಟೋ ವಿಡಿಯೋ ಒಳಗ್ ನಾನು ನೋಡಿನಿ, ಆಮೇಲೆ ಎಷ್ಟೋ ರೈತರ ಬೆಳೆದಲ್ಲಿ ನಾನು ನೋಡಿದಾಗ ಶ್ರೀಗಂಧ ಬೇನ್ ಗಿಡ ಅಥವಾ ಬನ್ನಿ ಗಿಡ ಏನಿರ್ತಲ್ಲ ಅದ್ರ ಜೊತೆ ಭಾರಿ ಬೆಸ್ಟ್ ಆಗಿ ಬಂದಿದ್ದನ್ನ ನೋಡೇನಿ. ಹಂಗಾಗಿ ನಮ್ಗ ನಾವ್ ಹಚ್ಚಿಲ್ಲ ಅಂದ್ರುನು ಪ್ರಕೃತಿ ನ್ಯಾಚುರಲ್ ಆಗಿ ಪಕ್ಷಿಗಳ ಮುಖಾಂತರ ನಮ್ಗ ಈ ಗಿಡಗಳನ್ನ ಇಲ್ಲಿ ಕೊಡಾತೈತಿ. ಆಮೇಲೆ ನನಗ್ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರನ ಶ್ರೀಗಂಧನ ಮೋನೋಕ್ರಾಪ್ ಆಗಿ ಯಾವತ್ತು ಬೆಳ್ಯಾಕ್ ಹೋಗ್ಬೇಡ್ರಿ. ಶ್ರೀಗಂಧದ ಜೊತೆಗೆ ನಾವು ನಿರಂತರ ಆದಾಯನೂ ನೋಡ್ಬೇಕಾಗತ್ತೆ. ಯಾಕಂದ್ರ ಶ್ರೀಗಂಧ ನಮಗ್ ಮಿನಿಮಮ್ ಆದಾಯ ಬರ್ಬೇಕಂದ್ರ ಹದಿನೈದು ವರ್ಷ ಕಾಯ್ಬೇಕು. ಅಲ್ಲಿ ಮಟ ಆ ಈ ತೋಟನ ಮೇಂಟೈನ್ ಮಾಡಕ್ಕಾದ್ರೂ ನಮಗ್ ದುಡ್ಡು ಬೇಕಾಗಿರುತ್ತ. ಆ ತೋಟಗಾರಿಕೆಯನ್ನ ಮೇಂಟೈನ್ ಮಾಡೋ ಸಲುವಾಗಿ ನಾವು ಹಣ್ಣಿನ ಗಿಡಗಳನ್ನೆಲ್ಲ ಹಾಕೊಂಡಿವಿ. ಯಾವ್ದೋ ಒಂದ್ ಜಾತಿ ಹಣ್ಣು ಆಯ್ಕೆ ಮಾಡ್ಕೊಂಡು ಒಂದ್ ವರ್ಷ ಎರಡ್ ವರ್ಷ ಚಲೋ ಬೆಲೆ ತಗೊಂಡು ಮೂರನೇ ವರ್ಷಕ್ ಮಾರ್ಕೆಟ್ ಬಿತ್ತು ಅಂದ್ರ ಆ ರೈತ ಸರ್ವನಾಶ ಆಗೋದ್ರೊಳಗ ಮತ್ತೇನು ಹಣನ ಹುಡ್ಕಾಕ್ ಸಾಧ್ಯ ಇಲ್ಲ, ಹಂಗಾಗತ್ತ. ಹಂಗಾಗಿ ಮೊನೋಕ್ರಾಪ್ ಯಾವತ್ತೂ ಹೋಗ್ಬ್ಯಾಡ್ರಿ. ಆದಷ್ಟು ಎಲ್ಲಾ ಜಾತಿಗಳ ಜೊತೆಗೆ ನೀವು ಶ್ರೀಗಂಧ ಬೆಳ್ಯಾಕ್ ಟ್ರೈ ಮಾಡ್ರಿ. ಅವಾಗ ನಿಮಗ್ ಸೀಸನಲ್ ಆಗಿ ಪ್ರತಿ ಸೀಸನಿಗೂ ನಿಮ್ಗೆ ಒಂದೊಂದ್ ರೀತಿ ಹಣ್ಣು ಸಿಗುತ್ತ. ಅದು ಸಿಗುದ್ರಿಂದ ನಿಮ್ದು ಆದಾಯನ ನೀವು ಮೇಂಟೈನ್ ಮಾಡ್ಕೊಂಡ ಹೋಗ್ಬೋದು. ಹಂಗಾಗಿ ಅದನ್ನ ಅಷ್ಟ ಅಲ್ದನ ನಾನು ಶ್ರೀಗಂಧ ಒಂದ ಅಂತ ಕಾನ್ಸಂಟ್ರೇಟ್ ಮಾಡ್ಲಾರ್ದ ಇವತ್ತು ಶ್ರೀಗಂಧದ ಜೊತೆ ಬೇರೆ ಟಿಂಬರ್ ವುಡ್ಸ್ನು ಬೆಳೆದೇನಿ. ಒಂದಿಷ್ಟು ಮಹಾಗನಿ ಹಾಕೊಂಡೇನಿ, ಒಂದ್ ನೂರಿಂದ ನೂರ ಐವತ್ ಮಹಾಗನಿ ಅದಾವು. ಆಮೇಲೆ ಒಂದ್ ನೂರು ಸಾಗವಾನಿ ಗಿಡ ಅದಾವು. ಆಮೇಲೆ ಬಾರ್ಡರ್ ಒಳಗೆಲ್ಲ ನಾವು ತೆಂಗನ ಹಾಕೊಂಡಿವಿ. ತೆಂಗುಗಳೂನು ನಮಗ್ ಇವತ್ತ ಇನ್ನೊಂದ್ ವರ್ಷ ಅಥವಾ ಎರಡ್ ವರ್ಷಕ್ಕ ಅದ್ರಲಿಂದಾನು ಆದಾಯ ಶುರು ಆಗುತ್ತ. ಸೊ ಹಂಗಾಗಿ ಶ್ರೀಗಂಧ ಬೆಳೆಯೋರು ನಿರಂತರ ಆದಾಯ ಬರುವಂತ ಗಿಡಗಳನ್ನ ಆಯ್ಕೆ ಮಾಡ್ಕೋರಿ. ಎರಡನೇದ್ದು, ನೈಸರ್ಗಿಕ ಕೃಷಿ ಕಡೆ ಮಾತ್ರ ನೀವು ಕಾಲಿಡ್ರಿ. ಯಾಕಂದ್ರ ಶ್ರೀಗಂಧ ಕಾಡು ಕೃಷಿ ಆಗಿರೋದ್ರಿಂದ ಅದನ್ನ ನಾವು ತೋಟನ ಕ್ಲೀನ್ ಆಗಿಟ್ಟು ಮೇಂಟೈನ್ ಮಾಡಕ್ಕಂತೂ ಆಗಂಗಿಲ್ಲ. ನೈಸರ್ಗಿಕವಾಗಿ ಬಿಟ್ರೆ ಮಾತ್ರ ಶ್ರೀಗಂಧನ ಬೆಳಿಬೋದು. ಅದು ಅಲ್ದ ನಮಗ ಇದು ಪ್ಲಸ್ ಪಾಯಿಂಟ್ ಏನಾಗುತ್ತ ಅಂದ್ರ ಶ್ರೀಗಂಧ ನೈಸರ್ಗಿಕವಾಗಿ ಬೆಳೆಯೋದ್ರಿಂದ ನಮಗ್ ಇವತ್ತ ಕೂಲಿ ಕಾರ್ಮಿಕರ ಅಭಾವನೂ ಬಾಳ ಐತಿ. ಸೊ ಕೂಲಿ ಕಾರ್ಮಿಕರನ್ನ ಎಷ್ಟ್ ಇನ್ವಾಲ್ವ್ಮೆಂಟ್ ಕಮ್ಮಿ ಮಾಡಕ್ಕಾಗತ್ತ ಅಷ್ಟ್ ಇನ್ವಾಲ್ವ್ಮೆಂಟ್ ನಮ್ ತೋಟದಿಂದ ಹೊರಗಿಟ್ವಿ ಅಂದ್ರ ನಾವು ತೋಟನ ಈಸಿಯಾಗಿ ಮೇಂಟೈನ್ ಮಾಡ್ಕೊಂಡ್ ಹೋಗ್ಬೋದು. ನೋಡಿದ್ರಲ್ಲ ಹಂಗಾರ ಶ್ರೀಗಂಧಕ್ಕ ನಾವ್ ಯಾವ್ಯಾವ ಹೋಸ್ಟ್ ಪ್ಲಾಂಟ್ಸ್ ನ ಸೆಲೆಕ್ಟ್ ಮಾಡ್ಕೊಂಡಿವಿ, ಅವುಗಳ ಬೆಳವಣಿಗೆ ಇವತ್ತು ಹೆಂಗೈತಿ ಅನ್ನೋದು ನೀವಾಗ ಕಣ್ಣಾರೆ ನೋಡಿದ್ರಿ. ಸೊ ಹಂಗಾಗಿ ಶ್ರೀಗಂಧಕ್ಕ ಈ ಹೋಸ್ಟ್ ಪ್ಲಾಂಟ್ಸ್ ಮಾತ್ರ ನೀವು ಬಾಳ ಇಂಪಾರ್ಟೆಂಟ್ ಆಗಿ ಹಾಕೋಬಹುದು. ಇದ್ರ ಜೊತೆಗೆ ಬೇರೆ ಬೇರೆ ಇವತ್ತ ಮಾಡರ್ನ್ ಆಗಿ ಬಹಳಷ್ಟು ಹಣ್ಣುಗಳು ಬಂದವು. ಎಗ್ ಫ್ರೂಟ್ ಅಂತ ಅಲ್ಲಿ passion fruit, water apple, butter fruit ಎಲ್ಲಾ ರೀತಿ ಹಣ್ಣುಗಳು ಬಂದವು. ಅವನ್ನೆಲ್ಲಾನು ನೀವು ಮಾರಕ್ಕಾಗಿಲ್ಲ ಅಂದ್ರೂ ಮನಿ ಪೂರ್ತಕ್ ನೀವು ಬೆಳ್ಕೋಬಹುದು, ತಿನ್ಬೋದು. ಬಟ್ ಮುಂದೆ ಫ್ಯೂಚರ್ ಒಳಗ ಶ್ರೀಗಂಧ ಆ ಗಿಡಗಳನ್ನ ಉಳಿಸುತ್ತೋ ಬಿಡಿಸುತ್ತೋ ಗೊತ್ತಿಲ್ಲ. ಹಂಗಾಗಿ ಇವೆಲ್ಲ ನಮ್ಮ ದೇಸಿ ತಳಿ ಆಗಿರೋದ್ರಿಂದ ಇವಕ್ ನಾ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಈ ಗಿಡಗಳನ್ನ ನಾ ಸೆಲೆಕ್ಟ್ ಮಾಡ್ಕೊಂಡಿನಿ. ನಿಮಗ ಮಾಹಿತಿ ಇಷ್ಟ ಆಗೈತಿ ಅನ್ಕೊಂಡು ಈ ವಿಡಿಯೋನ ಇವತ್ತ ಇಲ್ಲೇ ಮುಗ್ಸಾಕ ಇಷ್ಟಪಡ್ತೀನಿ. ಮತ್ತ ಮುಂದಿನ ವಿಡಿಯೋ ಒಳಗ ನಿಮ್ ಮುಂದೆ ಮತ್ತ ನಾ ಬರ್ತೀನಿ. ವಿಡಿಯೋ ಇಷ್ಟ ಆದ್ರ ದಯವಿಟ್ಟು ಸಪೋರ್ಟ್ ಮಾಡ್ರಿ. ನಿಮ್ಮ ನಮ್ಗ ಅನಿಸಿಕೆ ಹಂಚ್ಕೊಂಡ್ರಿ ಅಂದ್ರ ಕಮೆಂಟ್ಸ್ ಮುಖಾಂತರ ಅದ್ರದ್ದು ನಾವು ರಿಸರ್ಚ್ ಮಾಡಕ ನಮಗೂ ಅನುಕೂಲ ಆಗತ್ತ. ನಾವು ಇದ್ರೊಳಗ ಇವತ್ತ ಬಿಗಿನರ್ಸ್ ಇರೋದ್ರಿಂದ ಎಷ್ಟೋ ಜನ ಲೆಜೆಂಡ್ಸ್ಗಳು ಈ ವಿಡಿಯೋನ ನೋಡ್ಬೋದು. ನೋಡಿದ್ರ ನಮಗ ಏನಾರ ಅನಿಸಿಕೆಗಳು ಇದ್ರ ನಮ್ಗ ಕಮೆಂಟ್ಸ್ ಮಾಡ್ರಿ. ಕಮೆಂಟ್ಸ್ ಮುಖಾಂತರ ನೀವು ನಮಗ ಅನಿಸಿಕೆ ಹಂಚ್ಕೊಳೋದ್ರಿಂದ ನಾವು ತೋಟಗಾರಿಕೆ ಒಳಗ ಬೆಳ್ಯಾಕ ನಮಗೂ ಅನುಕೂಲ ಆಗತ್ತ. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತ ಮುಂದಿನ ವಿಡಿಯೋ ಸಿಗೋಣಂತ. ಅಲ್ಲಿವರೆಗೂ ಎಲ್ಲಾರ್ಗೂ ಧನ್ಯವಾದಗಳು.